ವೇದಾಂತಿನೋ ಬೌದ್ಧ ಬುದ್ಧ ಇತಿ ಪ್ರಮಾಣಪಟವ ಕರ್ತೇತಿ ನೈಯಾಯಿಕ. ಅರ್ಹಂ ನಿತ್ಯದ ಜೈನ ಶಾಸನರತ ಕರ್ಮೇತಿ ಮೀಮಾಂಸಕ. ಸ್ವಯಂ ಲೋ ವಿದದಾತು ವಾಂಛಿತ ಫಲಂ ತ್ರೈಲೋಕ್ಯನಾಥೋ ವಿಭು, ತ್ರೈಲೋಕ್ಯನಾಥೋ ವಿಭು. ಸದಾಕಾಲ ಸ್ಮರಣೀಯರಾದಂಥ ಪ್ರಾತಸ್ಮರಣೀಯರಾದಂಥ ಸದ್ಗುರುದೇವನ ಚರಣ ಸ್ಮರಣೆಯನ್ನು ಮಾಡಿಕೊಂಡು ಮಹಾಮಹಿಮಾ ಪುರುಷ ಮಂತ್ರಪುರುಷ ಮಹಾತ್ಮ ಸಿದ್ಧಾರೂಢರ ಮಹಾನುಭಾವರಾದಂಥ ಕಾರಣಿಕ ಪುರುಷರಾದಂಥ ವಿಶ್ವವಂದ್ಯ ವಿಶ್ವವಿಭೂತಿ ಗುರು ಬಸವಣ್ಣನವರ ಶ್ರೀಚರಣಗಳಲ್ಲಿ ವಂದಿಸಿ, ಕ್ಷೇತ್ರದೊಡೆಯನು ನಿಮ್ಮೆಲ್ಲರ ಮನದೊಡೆಯನು ಮನೆಯೊಡೆಯನು ವರಜಾಗೃತ ದೈವನೆನಿಸಿದಂಥ ಈ ಕ್ಷೇತ್ರದ ನಂದೀಶ್ವರನ ಶ್ರೀಚರಣಗಳಲ್ಲಿ ವಂದಿಸಿ, ಜಗತ್ತಿನ ಎಲ್ಲ ಮಹಾಪುರುಷರ ಅಡಿದಾವರಂಗಳಲ್ಲಿ ಅಭಿವಂದಿಸಿ, ಬೆಳಗಾವಿ ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರು ತಾಲೂಕಿನ ಮಹಾನಂದಿಪುರ ಚಿಕ್ಕನಂದಿಹಳ್ಳಿಯ ಶ್ರೀ ನಂದಿ ಬಸವೇಶ್ವರನ ಜಾತ್ರಾ ಮಹೋತ್ಸವ ಮಹಾರಥೋತ್ಸವ ತನ್ನಿಮಿತ್ತ 11 ದಿನ ಈ ಒಂದು ಜ್ಞಾನದಾಸೋಹ ಕಾರ್ಯಕ್ರಮ ಪೂಜ್ಯರಿಂದ ಶರಣರ ಜೀವನ ದರ್ಶನವನ್ನು ಕುರಿತು ಒಂದು ಪ್ರವಚನ ಕಾರ್ಯಕ್ರಮ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಬಹಳ ಸೊಗಸಾಗಿ ನಮ್ಮ ನಂದೀಶ್ವರನ ಭಕ್ತರು ಹಮ್ಮಿಕೊಂಡು ಬಂದಿದ್ದಾರೆ. ಇದು ಕಂಡು ಬಹಳ ಖುಷಿ ಆಯ್ತು ನನಗೆ. ಹಂಡೆ ಹಾಲು ಕುಡಿದಷ್ಟು, ಆಲ್ಕೋಹಾಲ್ ಅಲ್ಲ, ಹಂಡೆ ಹಾಲು ಕುಡಿದಟ್ಟು ಬಹಳ ಖುಷಿಯಾಗಿದೆ. ಖುಷಿಯಾಗಿ ಬಹಳ ಹೇಳಬೇಕಂತಿದ್ದೆ, ನೀವು ಎದ್ದೆದ್ದು ಹೊಂಟಿರಿ, ಕಸಿ ಬಿಸಿ ಆಗ್ಲಕತ್ತದ. ನಾವು ಬಿಡು ಮಂದೆಲ್ಲ, ನೀವು ಎದ್ದು ಹೋದ್ರಂದ್ರೆ ಹೆಂಗೂ ಇದು ತಗೊಂಡು ತಿರ್ಗಾಡಕ್ ಬರಂಗ್ ಕಾಣ್ತದ. ನೀವು ಮುಂದೆ ಮುಂದೆ ನಾವು ಹಿಂದಿಂದ ಹೇಳ್ಕೊಂತ ಬರೋ ಮಂದಿ ಇದೀವಿ ನಾವು.
ಬಹಳ ಸುಂದರವಾಗಿ ತಮಗೆಲ್ಲ ಶರಣರ ಜೀವನ ದರ್ಶನವನ್ನ, ಅವರ ತತ್ವದರ್ಶನವನ್ನ ನಿರೂಪಣೆ ಮಾಡ್ತಾ ಬಂದಂತ ನಮ್ಮ ತಾರೆಹಾಳದ ಪೂಜಾ ಅಡವೀಶ್ವರ ದೇವರ ಶ್ರೀ ಚರಣಗಳಲ್ಲಿ ನಮಸ್ಕರಿಸಿ, ನಮ್ಮ ಘಟಪ್ರಭಾದ ಅನ್ನದಾನೇಶ್ವರ ಶ್ರೀಗಳ ಶ್ರೀಚರಣಗಳಲ್ಲಿ ವಂದಿಸಿ, ಇವತ್ತಿನ ಸಮಾರಂಭಕ್ಕೆ ಅತಿಥಿಗಳಾಗಿ ಆಗಮಿಸಿದಂಥ ನಮ್ಮ ಶ್ರೀಮತಿ ಶರಣೆ ರೋಹಿಣಿ ತಾಯಿಯವರಿಗೂ, ನಮ್ಮ ವೈದ್ಯರು, ವೈದ್ಯರು ಅಂದ್ರೆ ಡಾಕ್ಟರ್, ವೈದ್ಯರಾಜ ನಮಸ್ತುಭ್ಯಂ ಯಮಜ್ಯೇಷ್ಠ ಸಹೋದರ ಯಮಸ್ತು ಪ್ರಾಣಾಂ ಹರತಿ ತ್ವಂತು ಪ್ರಾಣಾನ್ ಧನಾನ್ಯಪಿ. ಕೆಲವು ಡಾಕ್ಟರ್ ಹೆಂಗಿರ್ತಾರಂತ, ನೀ ಡಾಕ್ಟರ್ ಅಲ್ವೋ ಯಪ್ಪ, ಯಮನ ಅಣ್ಣದಿ. ಯಮ ಪ್ರಾಣ ಅಟ್ಟ ತಗೊಂತಾನ, ಹಣ ತಗೊಂಡು ಪ್ರಾಣ ಕಿತ್ಕೊಂತ ಯಪ್ಪ ಅಂತಾನೊಬ್ಬ. ಆದ್ರೆ ಹಣಕ್ಕಾಗಿ ಜೀವಂತ ಜನಗಳನ್ನ ಹೆಣ ಮಾಡುವವರು ಒಂದು ಕಡೆ ಇದ್ರ, ಗುಣಕ್ಕಾಗಿ ಬದುಕಿದಂತ ನಮ್ಮ ಡಾಕ್ಟರ್ ವೈದ್ಯರಾದಂತ ಶರಣ ಜಗದೀಶ್ ಹಾರಕೊಪ್ಪ ಅವರಿಗೂ, ನೆರೆದು ಬಂದಂತ ಮಹಾಜನಗಳೇ, ಮಾತೆಯರೇ, ನಿಮ್ಮೆಲ್ಲರಿಗೂ ಶರಣುಗಳನ್ನು ಸಲ್ಲಿಸಿ ಒಂದು ಸ್ವಲ್ಪ ಹೊತ್ತು ಮಾತಾಡ್ತೀನಿ, ಕೇಳ್ತಿರಲ್ಲ? ನಿಮ್ಮ ಸಾಕಾಗ್ಯದ. ನಮ್ದು ಎಲ್ಲಿ ಹೋದ್ರು ಬ್ಯಾಡ್ ಟೈಮ್ ಇರ್ತದೆ, ಬ್ಯಾಡ್ ಟೈಮ್ ಅಂತಾರೆ, ಬ್ಯಾಡಾದ ಟೈಮ್. ನಿಮ್ಗೆ ಬ್ಯಾಡಾಗಿದೆ, ಮೈಕ್ ನಮಗೆ ಸಿಕ್ಕಿದೆ. ನಾ ಭಾಳ ದೂರದಿಂದ ಬಂದೆ. 4 ತಾಸು ಅಂದ್ರೆ ಅವ್ರ ಅಪ್ಪಗಳಿಗೆ ಗೊತ್ತಿಲ್ಲ, ಅಲ್ಲಿಂದ ಬರ್ಬೇಕಾದ್ರೆ 8 ತಾಸು. ಭಾಳ ಫಾಸ್ಟ್ ಬರ್ತದೆ ನಮ್ಗೆ ಇನೋವಾ ಕಾರ, ಆದ್ರೆ 8-9 ತಾಸು ಬೇಕು. ನಾ ಹಂಗೆ ನೋಡಿದ್ರೆ 9 ತಾಸು ಮಾತಾಡ್ಬೇಕು, 9 ನಿಮಿಷದಾಗ ಮುಗಿಸ್ತೀನಿ. ಮೇಷ್ಟ್ರು ಪಾಠ ಮಾಡ್ತಾ ಮಕ್ಕಳಿಗೆ ಕೇಳಿದ್ರಂತೆ, ಸಗಣಿಯ ಅತ್ಯಂತ ಉಪಯೋಗ ಯಾವುದು? ಸಗಣಿ ಅಂದ್ರೆ ತಿಳಿತಿಲ್ಲ ನಿಮಗೆ? ಹ್ಯಾಂಡಿ. ಸಗಣಿಯ ಅತ್ಯಂತ ಉಪಯೋಗ ಯಾವುದು? ಒಬ್ಬ ಹೇಳ್ದ, ಸರ್ ನೆಲ ಸಾರಿಸ್ಲಿಕ್ಕೆ ಬರುತ್ತದೆ, ಅತ್ಯಂತ ಉಪಯೋಗ. ಮತ್ತೊಬ್ಬ ಹೇಳ್ದ, ಗೋಡೆ ಸಾರಿಸ್ಲಿಕ್ಕೆ ಬರ್ತದೆ. ಇಲ್ಲ, ಅತ್ಯಂತ ಉಪಯೋಗ ಯಾವುದು ಹೇಳಿ ಮೇಷ್ಟ್ರು ಕೇಳಿದ್ರು. ಒಬ್ಬ ಹೇಳ್ದ, ಸರ್ ಹುಲ್ಲು ತಟ್ಟಲಿಕ್ಕೆ ಬರುತ್ತದೆ ಅನ್ನಂತ. ತುಕುರ್ಸ್ಕೊಂತ ಕುಂತ ತಿಮ್ಮಿ ಎದ್ದು ನಿಂತ ಹೇಳಿದಂತ, ಸರ್ ಸಗಣಿಯ ಅತ್ಯಂತ ಉಪಯೋಗ ಅಂದ್ರೆ ಬ್ಯಾಸರ ಆದಾಗ ಭಾಷಣ ಮಾಡೋರು ಮಾರಿ ಹೋಗಿದಾಗ ಬರ್ತದ ಅನ್ನಂತ.
ಅದಕ್ಕೆ ಇಂಥ ಟೈಮ್ ಒಳಗೆ ಹೇಳಬೇಕು ಬಿಡಬೇಕು. ನಿಮ್ಗ ಹೊಟ್ಟೆ ಹಸ್ತದ, ಸಾಕಾಗ್ಯದ, ನಿಮ್ಗ ಊಡದ ಆವಿಂಗೆ ಉಣ್ಣದ ಕರುವ ಬಿಟ್ಟಂತೆ. ಆಕಳ ಹಾಲು ಕುಡಿಸ್ಕೊಳಕ್ ತಯಾರಿಲ್ಲ, ಕರು ಕುಡಿಲಕ್ ತಯಾರಿಲ್ಲ, ಹಂಗೈತಿ ಪರಿಸ್ಥಿತಿ ಈಗ. ನಿಮ್ಮನ್ನು ಕುಂದ್ರಿಸಿ ಕುಂದ್ರಿಸಿ ಹೇಳೋದು ನಡೆದದ. ಏನ್ ಹರ್ಕತ್ ಅದು ಮತ್ತೆ ಕೇಳೋರ ಹತ್ರ ಹೇಳ್ಕೊತ ಹೋಗ್ತೀವಿ ನಾವು. ಭಾಳ ದೂರದಿಂದ ಬಂದೀವಿ ಅಂತ ಹೇಳಿ ಒಂದೆರಡು ಮಾತು, ಎರಡೇ ಎರಡು ಮಾತು ಬಹಳ ಚಂದ ಹೇಳಿದ್ರು. ನಾನು ಇಲ್ಲಿ ಒಂದೆರಡು ಮಾತು ಹೇಳಲೇಬೇಕಾಗಿದೆ. ನಮ್ಮ ಸರ್ ಹೇಳಿದ್ರಲ್ಲ, ಇವತ್ತು ಐತಿಹಾಸಿಕವಾಗಿ ದಾಖಲೆಯಾಗತಕ್ಕಂಥ ಕಾರ್ಯಕ್ರಮವನ್ನ, ಇವತ್ತು ಸತ್ಸಂಗವನ್ನ, ಜ್ಞಾನದಾಸೋಹ ಕಾರ್ಯಕ್ರಮವನ್ನು ನೀವು ಮಾಡಿದ್ದೀರಿ. ಈ ಪೂರ್ವದಲ್ಲಿ 1954ರೊಳಗೆ ಇಲ್ಲೊಂದು ಕಾರ್ಯಕ್ರಮ ನಡೆದಿದೆ. ಅದನ್ನ ನಾನು ನಿಮಗ ಅದನ್ನ ಗುರುತಿಸಬೇಕಾಗಿದೆ, ಯಾಕಂದ್ರೆ ಅದು ನನ್ನ ಗುರುವಿಗೆ ಸಂಬಂಧಪಟ್ಟದ್ದಿದೆ. 1954ರಲ್ಲಿ ಕಿತ್ತೂರು, ಚಿಕ್ಕನಂದಿಹಳ್ಳಿ, ಜಗಳೂರು ಎಲ್ಲೆಲ್ಲ ಸುತ್ತಮುತ್ತ ಏನೇನು ಹಳ್ಳಿಗಳು ಬರ್ತಾವೆ, ಹಿರೇನಂದಿಹಳ್ಳಿ, ಚಿಕ್ಕನಂದಿಹಳ್ಳಿ, ಎಲ್ಲ ಜಗಳೂರು ಎಲ್ಲಾ ಭಕ್ತರ ಸೇರಿ 3 ತಿಂಗಳ ಇದು 11 ದಿನದ ಕಾರ್ಯಕ್ರಮ ಮಾಡಿರಿ. ಅಂದು 3 ತಿಂಗಳ ಭೀಮಕವಿ ವಿರಚಿತ ಬಸವ ಪುರಾಣವನ್ನು ನಡೆಸಬೇಕು, ಶಿವಯೋಗಿಗಳ ಯೋಗ ಶಿಬಿರವನ್ನು ನಡೆಸಬೇಕು. ನಾಗಭೂಷಣ ಶಿವಯೋಗಿಗಳು ಅದೊಂಚೂರು ಹೇಳ್ಬೇಕಾಗಿದೆ ನಿಮಗೆ. ನಾಗಭೂಷಣ ಶಿವಯೋಗಿಗಳು ನಿಮ್ಮ ಚಿಕ್ಕನಂದಿಹಳ್ಳಿಯಲ್ಲಿಯೂ ಮಠ ಇದೆ, ಹಿರೇನಂದಿಹಳ್ಳಿಯಲ್ಲಿ ಮಠ ಇದೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ ಬೀದರ್ ಡಿಸ್ಟಿಕ್ ಅದಾವು. ಇಷ್ಟು ದೂರ ಹೇಗೆ ಬಂದರು ಅಂತ ಅವರು ಸಿದ್ಧಾರೂಢಪ್ಪನ ದರ್ಶನಕ್ಕಾಗಿ, ನಿಜಗುಣ ಶಿವಯೋಗಿಗಳ ಶಾಸ್ತ್ರ ಅಧ್ಯಯನಕ್ಕಾಗಿ ಅಲ್ಲಿಂದ ಇಲ್ಲಿಗೆ ಹೊಂಟಿದ್ರು. ಸೊಲ್ಲಾಪುರದಿಂದ ಕೊಲ್ಲಾಪುರ ಬಂದು, ಕೊಲ್ಲಾಪುರದಿಂದ ಬೆಳಗಾವಿಗೆ ಬಂದು, ಬೆಳಗಾವದಿಂದ ಹುಬ್ಬಳ್ಳಿಗೆ ಹೋಗುವಾಗ, ಬೆಳಗಾವಿಯಿಂದ ಹುಬ್ಬಳ್ಳಿಗೆ ಹೋಗುವಾಗ ಬಸ್ ಹತ್ತಿ ಹೊಂಟಿರ್ತಾರೆ. ಅಲ್ಲಿ ಕಂಡಕ್ಟರ್ ಇಲ್ಲೊಂದು ನಡಬರಕ್ಕೆ ಒಂದು ಹುಬ್ಬಳ್ಳಿ ಐತೆ ಅಂತಲ್ಲ, MK Hubballi. ಅವ MK Hubballi ಅಂದ್ರೆ ಚಲೋ ಆಗ್ತಿತ್ತು. ಹುಬ್ಬಳ್ಳಿ ಅವ್ರು ಇಳೀರಿ, ಹುಬ್ಬಳ್ಳಿ ಅವ್ರು ಇಳೀರಿ ಅಂದಂತ. ಒಮ್ಮೆ ಕನ್ಫ್ಯೂಸ್ ಆಗ್ತದ್ರಿ ಮಾತು. ಏನ್ರಿ ಯಾವನೋ ಜನಿವಾರದವ್ರು ಇಳೀರಿ, ಜನವಾರದವ್ರು ಇಳೀರಿ ಅಂದ ಕೂಡ ಎಲ್ಲ ವಸ್ತು ಜನಿವಾರ ಬೀಚಿ ಕಿಸದಾಗ ಇಟ್ಕೊಂಡಿದ್ದು ಅಂತ. ಅಲ್ಲೊಂದು ಜನಿವಾರ ಊರ್ ಐತೆ ಅದು ಏನ್ರಿ. ಹಾಗೆ ಹುಬ್ಬಳ್ಳಿ ಅವ್ರು ಇಳೀರಿ ಅಂದ ಕೂಡಲೇ ರಾತ್ರಿ 12 ಗಂಟೆ ಆಗಿದೆ. ಶಿವಯೋಗಿಗಳಲ್ಲಿ ಇಳೀತಾರೆ. ಇಳಿದ ಮೇಲೆ ಅಲ್ಲಿರುವಂತ ಜನ ಹೇಳ್ತಾರೆ, ಸಿದ್ಧಾರೂಢ ಹುಬ್ಬಳ್ಳಿ ಇದು ಅಲ್ರಿ, ಅದು ಇನ್ನೂ ಅಲ್ಲಿ ದೂರ ಐತಿ. ಶಿವಗಳು ಇಳಿದಾಗಿದೆ, ಬಸ್ ಹೋಗಿ ಈಗಾಗಲೇ ಹೋಗಿಬಿಟ್ಟಿದೆ.
ಕ್ರಾಸಿನೊಳಗ ಅಲ್ಲಿ ಎಲ್ಲಿ ಉಳಿಬೇಕು? ಯಾರೋ ಹೇಳಿದ್ರು, ಇಲ್ಲೇ ಸಮೀಪ ಸಿಮಿ ಮಠ ಇದೆ, ನಮ್ಮ ಭಾಗದಲ್ಲಿ ಜ್ಞಾನದಾಸೋಹ ಅನ್ನದಾಸೋಹ ಹೆಸರಾದಂಥ ಮಠ ಇದೆ, ನಾವು ಅಲ್ಲಿ ಹೋರಿ ವ್ಯವಸ್ಥೆ ಆಗ್ತದೆ, ಶಿವಗಳಲ್ಲಿ ಹೋಗಿ ಉಳಿತಾರೆ. ಅಲ್ಲಿಂದ ಈ ಸುತ್ತಮುತ್ತ ಹಳ್ಳಿಗಳಲ್ಲಿ ಶಿವಯೋಗಿಗಳ ಪರಿಚಯ ಆಗ್ತದೆ. ಅವ್ರ ಮಹಾನ್ ಯೋಗಿಗಳು, ತಪಸ್ವಿಗಳು. ಆಗಿನ ಕಾಲದೊಳಗ ಕ್ಯಾನ್ಸರ್, ಕುಷ್ಠರೋಗ, ಕ್ಷಯರೋಗ, ಈ ಎಲ್ಲ ರೋಗಗಳಿಗೆ, ಯಾವ ರೋಗಗಳಿಗೆ ಚಿಕಿತ್ಸೆ ಇರಲಿಲ್ವೋ ಅಂಥ ರೋಗಗಳಿಗೆ ಅವರು ತಮ್ಮ ಯೋಗದಿಂದ ನ್ಯಾಚುರೋಪತಿ ಯಾವುದು ಪ್ರಾಕೃತಿಕ ಚಿಕಿತ್ಸೆಯಿಂದ ಗುಣಮುಖರನ್ನಾಗಿ ಮಾಡುತ್ತಿದ್ರು. ಹಲವಾರು ಊರುಗಳಲ್ಲಿ ಅವರ ಭಕ್ತ ಸಮೂಹ, ಶಿಷ್ಯ ಸಮೂಹ ಬೆಳೀತು. ಇಲ್ಲಿ ಮಠ ನಿರ್ಮಾಣ ಆಯಿತು. ಇಲ್ಲಿ ಬರ್ತಾ ಹೋಗ್ತಾ ಇದ್ರು. ಹಾಗಾಗಿ ಈ ಭಾಗದಲ್ಲಿ ಅನೇಕ ಹಳ್ಳಿಗಳಲ್ಲಿ, ನೇಗನಾಳ, ಸಿಗಿ ಹುಣಸೆಹಳ್ಳಿ, ಇನ್ನು ಕೆಲವೊಂದು ಹಳ್ಳಿಗಳಲ್ಲಿ ಅವರ ಸಂಪರ್ಕ ಬೆಳೆಯಿತು. ಇಲ್ಲೆಲ್ಲ ಮಠಗಳಾದವು. ಇಲ್ಲಿ ಬರ್ತಾ ಇದ್ರು ಶ್ರೀಗಳು. ಇಲ್ಲಿ 3 ತಿಂಗಳವರೆಗೆ ಶ್ರೀಗಳಿಂದ ಭೀಮಕವಿ ವಿರಚಿತ ಬಸವ ಪುರಾಣ ಆಗ ನಡೆದಿತ್ತು. ಅದ್ಭುತವಾದಂಥ ಕಾರ್ಯಕ್ರಮ ಆಗಿತ್ತು. ನಮ್ಮ ಹಿರಿಯರೆಲ್ಲ, ಹಿರೇನಂದಿಹಳ್ಳಿಯ, ಚಿಕ್ಕನಂದಿಹಳ್ಳಿಯ ಹಿರಿಯರು ನೆನಪಿಸ್ತಾ ಇದ್ರು. ಅವಾಗ ಒಂದು ಘಟನಾ ನಡೆದಿದೆ, ಅದನ್ನು ಹೇಳಿ ಮುಗಿಸಿಬಿಡ್ತೀನಿ ನಾನು. ದಿನ ಹೀಗೆ ಚಕಡಿ ಕಟ್ಕೊಂಡು, ಎತ್ತಿನ ಗಾಡಿ ಕಟ್ಕೊಂಡು ಅನೇಕ ಜನರು ಇಲ್ಲಿ ಜ್ಞಾನದಾಸೋಹ ಅನ್ನದಾಸೋಹ ಸವಿಲಿಕ್ಕೆ ಬಹಳ ಜನ ಭಕ್ತರು ಬರ್ತಿದ್ರು. ಒಂದು ದಿನ ಉಡುವಿಗೆ ಯಾತ್ರೆಗೆ ಹೋದಂತ ಜನಗಳು ಚಕ್ಕಡಿ ಕಟ್ಟಿಕೊಂಡು ರಾತ್ರಿ ರಾತ್ರಿ 1 ಗಂಟೆಯಾಗಿದೆ. ಸುಮಾರು 10-20 ಗಾಡಿಗಳಲ್ಲಿ 120 ಜನ ಭಕ್ತರು ಹಸಿದು ಬಂದಿದ್ದಾರೆ. ಅಷ್ಟೊತ್ತಿಗೆ ಅವತ್ತಿನ ಕಾರ್ಯಕ್ರಮ ಮುಗಿದು ದಾಸೋಹ ಎಲ್ಲ ನೆರವೇರಿ ಪಾತ್ರೆಗಳನ್ನೆಲ್ಲ ತೊಳೆದು ಜನಗಳು ಮಲ್ಕೊಂಡಿದ್ದಾರೆ. ಶಿವಯೋಗಿಗಳು ಅವ್ರಿಗೆ ಹೇಗೆ ಗೊತ್ತಾಯ್ತೋ ಗೊತ್ತಿಲ್ಲ, ಸರ್ವಜ್ಞ ಮೂರ್ತಿಗಳು ಮುನಿ ಮನಿ ಎಲ್ಲಪ್ಪ ಮತ್ತೊಂದಿಬ್ಬರ ಹೆಸರು ಯಾರ್ಯಾರ್ದೋ ಹೇಳ್ತಿದ್ರು ನಮ್ಮ ಹಿರಿಯರು. ಅವ್ರನ್ನೆಲ್ಲ ಎಬ್ಬಿಸಿ, ಹೇಳ್ರಪ್ಪ, ಭಕ್ತರು ಬರ್ಲಾಕತ್ತಾರೆ, ಹಸಿದು ಬರ್ತಾ ಇದ್ದಾರೆ, ಅವ್ರಿಗೆ ಊಟದ ವ್ಯವಸ್ಥೆ ಮಾಡ್ರಿ. ಅಷ್ಟೊತ್ತಿಗೆ ಗಾಡಿಗಳು ಬಂದು ಕೊಳ್ಳ ಹರಿದ್ರು, ನೂರಾರು ಜನ ಇವರೆಲ್ಲ ಗಾಬರಿ ಆಗಿದ್ದಾರೆ. ಇಷ್ಟು ಜನಕ್ಕ ಈಗ ಅಪರಾತ್ರಿಯಲ್ಲಿ ಹೇಗೆ ವ್ಯವಸ್ಥೆ ಮಾಡೋದು ಯಪ್ಪ, ಇಷ್ಟು ಮಂದಿಗೆ ಹ್ಯಾಂಗ ಉಣಿಸೋದು? ಶಿವಗಳಂದ್ರಂತ, ಎಲ್ಲಪ್ಪ ಉಣಸೋ ನೀ ಎಲ್ಲೋ, ಅವ ದೇವ್ರ ಅದಾನ ನಂದೀಶ್ವರ, ಅವ ಉಣಿಸ್ತಾನೆ, ಚಿಂತೆ ಮಾಡಬೇಡ.
ನೆನಪಿಟ್ಕೊಳ್ರಿ, ಹೊಟ್ಟಿ ಕೊಟ್ಟವಾಗ ಹೊಟ್ಟಿಗೆ ಹಾಕು ಚಿಂತೆ ಐತಿ, ಹೊಟ್ಟಿ ಚಿಂತೆ ಮಾಡಬ್ಯಾಡ್ರಿ, ಹೊಟ್ಟಿ ಕೊಟ್ಟ ಭಗವಂತನ ಚಿಂತನ ಮಾಡ್ರಿ, ಜೀವನ ಉದ್ಧಾರ ಆಗ್ತದೆ. ಏನ್ ಚಿಂತೆ ಮಾಡಬೇಡಪ್ಪ, ಎಲ್ಲ ಅವ್ರೇನು ಮುಖಮಾರ್ಜನೆ ಮಾಡ್ಕೊಂಡು ಬರ್ತಾರೆ, ಸಾಲಾಗಿ ಕುಂದ್ರಸು, ತಾಟ್ ಹಾಕು, ಯಪ್ಪ ಏನ್ ನೀಡ್ಲಿ, ಸ್ವಲ್ಪ ಸಮಾಧಾನ ಸಮಾಧಾನ. ಎಲ್ಲರಿಗೆ ಮುಖ ತೊಳ್ಕೊಂಡು ಕೈಕಾಲು ಮುಖ ತೊಳ್ಕೊಂಡು ಬರ್ರಿ, ಕುತ್ಕೊಳ್ರಿ, ಸಾಲಾಗಿ ಕುತ್ಕೊಳ್ರಿ. ಎಲ್ಲಪ್ಪ ಹೇಳ್ತಾ ಇದ್ದಾನೆ ಮುಂದೆ ಮನೆ ಎಲ್ಲಪ್ಪ, ಎಲ್ಲರೂ ಬಂದು ಕುತ್ಕೊಂಡಿದ್ದಾರೆ, ಏನ್ ನೀಡ್ಬೇಕು ಅವನಿಗೆ? ಧರ್ಮ ಸಂಕಟ ಎಲ್ಲ ಮುಗಿದು ಹೋಗಿದೆ, ಹ್ಯಾಂಗ ಮಾಡ್ಬೇಕು? ಎಂಥ ಆಶ್ಚರ್ಯದ ಲೀಲ ಶಿವಯೋಗಿಗಳ ಲೀಲಾ, ನಂದೀಶ್ವರನ ಲೀಲಾ. ಅಷ್ಟೊತ್ತಿನೊಳಗ ಎರಡು ಚಕ್ಕಡಿಗಳಲ್ಲಿ ಮಾದಲಿ ತುಂಬಿಕೊಂಡು, ರೊಟ್ಟಿ ಕಟ್ಟಿಕೊಂಡು, ಚಪಾತಿ ಮಾಡಿಕೊಂಡು, ಪುಂಡಿ ಪಲ್ಯ ಮಾಡಿಕೊಂಡು, ಬದನೆಕಾಯಿ ಪಲ್ಯ ಮಾಡಿಕೊಂಡು, ಎರಡು ಚಕ್ಕಡಿ ತುಂಬ ಯಾವ ಊರವರು ಬಂದಿದ್ರೋ ಗೊತ್ತಿಲ್ಲ, ನಂದೀಶ್ವರನ ಪುರಾಣದ ದಾಸೋಹಕ್ಕಾಗಿ ಅವರು ಅನ್ನ ಸಂತರ್ಪಣೆ ಮಾಡ್ಲಿಕ್ಕೆ ಬಂದಿದ್ದಾರೆ ಅಪರಾತ್ರಿ ಒಳಗೆ. ಆಶ್ಚರ್ಯ, ಶಿವಯೋಗಿಗಳ ಶಿಷ್ಯರಿಗೆ ಆಶ್ಚರ್ಯ ಆಯ್ತು. ಅಪರಾತ್ರಿಯಲ್ಲಿ ಎಲ್ಲರಿಗೂ ಬಹಳ ಆನಂದವಾಗಿ ಊಟ ಮಾಡಿಸಿದ್ರು, ಬಹಳ ಸಂತೋಷ ಆಯ್ತು. ಉಂಡೆಲ್ಲ ಹಸಿದ ಭಕ್ತರು ಊಟ ಮಾಡಿ ಮಲ್ಕೊಂಡಿದ್ದಾರೆ. ನೀವು ಆಶ್ಚರ್ಯದ ಸಂಗತಿ ಕೇಳಬೇಕು. ಬೆಳಿಗ್ಗೆ 5 ಗಂಟೆಗೆ ಎದ್ದು ನೋಡೋದ್ರೊಳಗೆ ಯಾವ ಗಾಡಿ ಇಲ್ಲ, ಭಕ್ತರಿಲ್ಲ, ಯಾರು ಬಂದ್ರು ಯಾಕಡೆ ಹೋದ್ರು ಗೊತ್ತೇ ಇಲ್ಲ. ಈ ಜಾಗದಲ್ಲಿ ನಡೆದಂತ ಅಪರೂಪದ ಲೀಲಾ ಇದು, ನೆನ್ಪಿಟ್ಕೋಬೇಕು ನೀವೇನು. ಆದ್ದರಿಂದ ನೀವು ನಂದೀಶ್ವರನ ನಂಬ್ರಿ, ನಿಮಗೆ ಯಾವ ಕೊರತೆ ಆಗೋದಿಲ್ಲ. ಒಂದು ಸಣ್ಣ ಘಟನೆ ಹೇಳ್ಬಿಡ್ತೀನಿ. ಮೊನ್ನೆ ನಾನು ಓದಿ ಇಂಗ್ಲೀಷ್ನೊಳಗೆ ಭಾಳ ಚಂದ ಒಂದು ಘಟನೆ ಬಂದಿದೆ. ಫ್ಲೈಟ್ ಅಂದ್ರೆ ತಿಳಿತದೆ ನಿಮಗೆ, ಏರೋಪ್ಲೇನ್ ಮೋಡದ ಮೇಲೆ ಏರೋಪ್ಲೇನ್ ಹೊಂಟಿತ್ತು. ನಾನು ಹತ್ತಾರು ಬಾರಿ ಹತ್ತಿದ್ದೇನೆ. ಕ್ಲೈಮೇಟ್ ಬ್ಯಾಡ್ ಕ್ಲೈಮೇಟ್ ಇದ್ದಾಗ ಬಹಳ ಸಮಸ್ಯೆ ಆಗ್ತದೆ. ಏರೋಪ್ಲೇನ್ ಹೊಂಟಿದೆ, ಬಿರುಗಾಳಿ ಬೀಸ್ತಾ ಇದೆ, ಬ್ಯಾಡ್ ಕ್ಲೈಮೇಟ್, ಫ್ಲೈಟು ಒಳಗಾಡ್ತಾ ಇದೆ, ಇನ್ನೇನು ಪತನ ಆಗ್ತದೇನೋ ಎಂಬ ಭಯ ಇದೆ, ಎಲ್ಲರೂ ಗಾಬರಾಗಿದ್ದಾರ. ಅವ್ರೇನು ಹೋಸ್ಟೆಸ್ ಏನ ಅಂತಾರ, ಅವರು ಸ್ವಾಗತ ಮಾಡೋರು ಇರ್ತಾರ, ಏರೋಪ್ಲೇನ್ ಗಗನ ಸಖಿ ಅವರೆಲ್ಲ ಹೇಳ್ತಾ ಇದ್ದಾರೆ, ಪ್ಯಾರಾಚೂಟ್ ಕಟ್ಕೊಳ್ಳಿ, ಯಾವುದಕ್ಕೂ ಸಿದ್ಧವಾಗಿರಿ, ವಿಮಾನ ಪತನ ಆಗಬಹುದು, ಹುಷಾರ್ ಹುಷಾರ್ ಅಂತ ಹೇಳ್ತಾ ಇದ್ದಾರೆ. ಎಲ್ಲರೂ ಪ್ಯಾರಾಚೂಟ್ ಕಟ್ಕೊಳಕತ್ತಾರೆ, ಗಾಬರಾಗಿದ್ದಾರೆ, ಪ್ಯಾನಿಕ್ ವಾತಾವರಣ ಅಂತಾರೆ. ಒಂದು ಮಗು, 6 ವರ್ಷದ ಮಗು, 6-7 ವರ್ಷದ ಮಗು, ಪರೀಕ್ಷೆ ಓದ್ತಾ ಇದೆ, ಚಿತ್ರ ಬಿಡಿಸ್ತಾ ಇದೆ, ಅದಕ್ಕೆ ಯಾವ ಭಯ ಇಲ್ಲ. ಸುತ್ತಮುತ್ತಿದ್ದವರು, ಅಮ್ಮ ನಿನಗೆ ಭಯ ಆಗೋದಿಲ್ಲೇನು, ಭಯದ ವಾತಾವರಣ ನಿರ್ಮಾಣ ಆಗಿದೆ, ನೀನು ಎಷ್ಟೋ ಏಕಾಗ್ರತೆಯಿಂದ ಚಿತ್ರ ಬಿಡಿಸ್ತಾ ಇದೆಯಲ್ಲ. ಮಗು ಹೇಳ್ತಾನೆ, ಏನಾಗಲ್ಲ, ಸುಮ್ಮನೆ ಕೂತ್ಕೊಳ್ಳಿ, ಭಯ ಪಡಬೇಡಿ, ಯಾವ ತೊಂದರೆ ಆಗದೆ ಏರೋಪ್ಲೇನ್ ಲ್ಯಾಂಡಿಂಗ್ ಆಗ್ತದೆ, ಏನ್ ಚಿಂತೆ ಬೇಡ ಅಂತ ಮಗು. ಮಗು ನುಡಿದದ್ದು ಭವಿಷ್ಯವಾಣಿ ಎಂಬಂತೆ ಯಾವ ಸಮಸ್ಯೆ ಆಗದನೆ ಆ ಏರೋಪ್ಲೇನ್ ಲ್ಯಾಂಡಿಂಗ್ ಆಯ್ತು. ಎಲ್ಲರಿಗೂ ಆಶ್ಚರ್ಯ ಆಗಿದೆ, ಇದು ಮಗು ಹೆಂಗ್ ಗೊತ್ತಾಯ್ತು ಇಂಥ ಭಯದ ವಾತಾವರಣದಲ್ಲಿ ಏನ್ ಸಮಸ್ಯೆ ಆಗದನೆ ನಾವು ಆರಾಮ್ ಸುರಕ್ಷಿತವಾಗಿ ನಾವು ತಲುಪಬೇಕಾದ ತಾಣವನ್ನು ತಲುಪ್ತೀವಿ ಅಂತ ಮಗು ಹೇಳ್ತಲ್ಲ, ನೀ ಅಷ್ಟು ಧೈರ್ಯದಿಂದ ಹೇಳ್ದಲ್ಲ, ನಿನ್ಗೆ ಹೆಂಗ್ ಗೊತ್ತಾಯ್ತು ಅಂತ ಕೇಳಿದ್ರೆ ಮಗು ಹೇಳ್ತಂತ, ನಾನು ಎಷ್ಟು ಭಯದ ವಾತಾವರಣದಲ್ಲಿ ನಿರ್ಭಯದಿಂದ ನಾನು ಯಾಕೆ ಉಳಿದಿದ್ದೇನೆ ಅಂತ ಕೇಳಿದ್ರೆ, ಈ ಫ್ಲೈಟ್ ನಡೆಸುವ ಪೈಲಟ್ ನಮ್ಮಪ್ಪ ಅದಾನ ಅಂತಂತ ಮಗು. ನಿಮ್ಗೆ ತಿಳಿತೇ ಇಲ್ಲ, ಅಪ್ಪ ಇದನ್ನು ನಡೆಸ್ತಾನಂತ ಗೊತ್ತಾದಾಗ ಮಗು ನಿರ್ಭೀತಿಯಿಂದ ಹೆಂಗಿರ್ತದೆ, ನಮ್ಮ ಬಾಳೆಂಬ ನಮ್ಮ ಬದುಕಿನ ವಿಮಾನವನ್ನು ನಡೆಸುವಾತ ದೇವರದಾನೆಂಬ ನಂಬಿಕೆ ನಮಗಿದ್ರೆ ನಿರ್ಭಯವಾಗಿ ಈ ಜಗತ್ತಿನಲ್ಲಿ ಬದುಕಲಿಕ್ಕೆ ಸಾಧ್ಯವಿದೆ ಎಂಬ ಮಾತನ್ನ ಹೇಳ್ತಾ, ಇನ್ನು ಭಾಳ ಹೇಳ್ತಾ ಕುಂತ್ರೆ ಮೊದಲು ಹೇಳಿನ ಹೆಂಡಿ ಬ್ಯಾಸರ ಆದಾಗ ಭಾಳ ಹೇಳಬಾರ್ದು. ಅದಕ್ಕೆ ಭಾಳ ಹೇಳೋದಕ್ಕಿಂತಲೂ ಬದುಕುದು ಭಾಳ ಚಂದ. ನಾವು ಬರೀ ಇವರೇನು ಮಾಡುವರು ಮಾತಾಡಿ ಮಾಡಿ ದೇಶ ಹಾಳಾಯಿತು ಸಕ ಮಾತು ಹೆಚ್ಚಾಗಿ. ಅದಕ್ಕೆ ಭಾಳ ಹೇಳ್ಕೊಂತ ಕುಂದ್ರದಾಗ ಅರ್ಥ ಇಲ್ಲ. ನಾವು ಶರಣರ ಮಹಾಪುರುಷರ ಅಕ್ಕಮಾದೇವಿ ಜೀವನ ಚರಿತ್ರೆಯನ್ನು ಕೇಳಿದೆವು. ವಿಷಯ ಪ್ರಪಂಚವನ್ನು ಬಿಟ್ಟು ಪರಮಾತ್ಮನತ್ತ ಸಾಗಿದ್ಲು, ಬದುಕನ್ನು ಸಾರ್ಥಕ ಮಾಡಿಕೊಂಡು. ಹಾಗೇ ನಾವು ಒಂದಿಷ್ಟು ಸ್ವಲ್ಪ ನಿರಾಸಕ್ತಿಯನ್ನು ತಾಳಿ ಸ್ವಲ್ಪ ಆ ಪ್ರಪಂಚದ ಪ್ರೀತಿಯನ್ನು ಪರಮಾತ್ಮನಲ್ಲಿಟ್ಟು ಬದುಕನ್ನು ಸಾರ್ಥಕ ಮಾಡಿಕೊಳ್ಳೋಣ ಅಂತ ಹೇಳ್ತಾ, ನನಗೆ ಬಹಳ ಪ್ರೀತಿಯಿಂದ ಆಮಂತ್ರಿಸಿ ನಿಮ್ಮೊಡನೆ ಅನುಭವವನ್ನು ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಕ್ಷೇತ್ರದ ಎಲ್ಲ ಸದ್ಭಕ್ತರಿಗೂ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ನಾಳೆ ಒಂದು ದಿನ ಬರಬೇಕಾಗಿತ್ತ, ಆದರೆ ಹುಬ್ಬಳ್ಳಿಯೊಳಗೆ ಬಹಳ ದೊಡ್ಡ ಕಾರ್ಯಕ್ರಮ ನಡೀತಾ ಇದೆ, ವಿಶ್ವ ವೇದಾಂತ ಪರಿಷತ್ತು. ಹಾಗಾಗಿ ಕೊನೆಯ ದಿನ ನಾನು ರಥೋತ್ಸವ ದಿವಸ ಮಾತ್ರ ಬರಬೇಕು, ರಥೋತ್ಸವದ ಸೇವೆಯಲ್ಲಿ ಭಾಗವಹಿಸಬೇಕು ಅನ್ನತಕ್ಕಂಥ ಭಾವನೆ ಇದೆ. ಅದಕ್ಕೆ ನನಗೊಂದಿಷ್ಟು ತಮ್ಮೊಡನೆ ನನ್ನ ಅನುಭವ ಹಂಚಿಕೊಳ್ಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಹರ ಓಂ.